ನಿಪ್ಪಾಣಿ ಮತ್ತು ಮುದೋಳ ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡಿದ್ದೀವಿ ಇಲ್ಲಿ ಕಂಕನವಾಡಿಯಲ್ಲಿ ಸರ್ಕಲ್ದಲ್ಲಿ. ಯಾಕಪ್ಪ ಅಂತಂದ್ರೆ ಏನು ಘಟಪ್ರಭಾ ಎಡದಂಡೆ ಸುತ್ತಮುತ್ತ ಇರ್ತಕ್ಕಂಥ ಸುಮಾರು 20 ಪೈಪ್ಲೈನ್, 20 ಬಾವಿಗಳನ್ನು ಇವತ್ತ ಈ ಇರ್ತಕ್ಕಂಥ ನೀರಾವರಿ ಅಧಿಕಾರಿಗಳು ಸಂಪೂರ್ಣ ಅವನ್ನ ತೆರವುಗೊಳಿಸಿ ಸಾವಿರಾರು ಎಕರೆ ಜಮೀನನ್ನು ಇವತ್ತು ನೀರಾವರಿ 9 ಕಿಲೋಮೀಟರ್, 10 ಕಿಲೋಮೀಟರ್ ಪೈಪ್ಲೈನ್ ಹೋಗ್ಯಾವು. ಅವೆಲ್ಲ ಕೂಡ ಇವತ್ತು 10 ದಿವಸದಿಂದ ಬೆಳೆ ಒಣಗಾತಾವು. ಅದಕ್ಕೆಲ್ಲ ಈ ನೀರಾವರಿ ಡಿಪಾರ್ಟ್ಮೆಂಟ್ ಕಾರಣ. ಯಾಕಂದ್ರೆ 75 ವರ್ಷದಿಂದ ನಾವು ಜಾಗ ಎದಕ್ಕೆ ಕೊಟ್ಟದಪ್ಪ ಅಂದ್ರೆ ನೀರಾವರಿಗಾಗಿ. ಇಲ್ಲಿ ಕಿನಾಲ್ ಆದ ಹೋಗಲಿ, ಕಿನಾಲನ್ನು ನಾವು ನೀರಾವರಿ ಉಪಯೋಗ ಮಾಡ್ಕೋಬೇಕಂತೇಳಿ ಕೊಟ್ಟಿದ್ದೀವಿ. ಇವರ ಅವಾಗ 100 ರೂಪಾಯಿ, 50 ರೂಪಾಯಿಗೆ ಎಕರೆ ಜಮೀನು ಇತ್ತ. ನಾವು ಅವಾಗ ಇವ್ರು 200-200, 300 ಮೀಟರ್ ಅವ್ರಿಗೆ ಅನುಕೂಲ ಆಗೋ ರೀತಿ ಒಳಗೆಲ್ಲ ಮಾಡ್ಕೊಂಡರು. ಅವಾಗ ಯಾವ ಕೂಡ ವ್ಯಾಲ್ಯೂಯೇಷನ್ ಇದ್ರಿಕ್ಕಿಲ್ಲ. ಈಗೆಲ್ಲ ಸಾಕಷ್ಟು 75 ವರ್ಷದಿಂದ ಏನೂ ಪ್ರಾಬ್ಲಮ್ ಮಾಡಿಲ್ಲ. ಇವರ ನೀರಾವರಿ ಮಾಡಿ ಕೊಡಬೇಕಾಗಿತ್ತು. ನಾವು 20,000 ಪೈಪ್ಲೈನ್ಗಳನ್ನ 20,000 ಕೋಟಿ ರೂಪಾಯಿ ಖರ್ಚು ಮಾಡಿ ಎಡದಂಡೆ ಭಾಗದಲ್ಲಿ ಪೈಪ್ಲೈನ್ ಮಾಡ್ಕೊಂಡು ಅದೇನಾದರೂ ಮಾಡಿರಪ್ಪ ಅಂದ್ರೆ ನಾವು 20,000 ಪೈಪ್ಲೈನ್ದವ್ರು ಸುಮಾರು ಲಕ್ಷಾಂತರ ಕುಟುಂಬಗಳ ಇವತ್ತು ಬೀದಿಗೆ ಬರ್ತಾವು, ಆತ್ಮಹತ್ಯೆ ಮಾಡ್ಕೋತಾವ. ಸರ್ಕಾರ ಇಲ್ಲ ಅವ್ರನ್ನ ಜೈಲ್ನಾಗ ಇಡಬೇಕು. ಇಲ್ಲೇನು ಅಂತ ಅವಶ್ಯಕತೆ ಇಲ್ಲ. ಇದು ಕಿನಾಲ್ ಐತೆ. ಇನ್ನ ಹೊಳೆ ಆಗಿತ್ತಪ್ಪ ಅಂದ್ರೆ ಅವ್ರಿಗೆ ತೆರವುಗೊಳಿಸಲಿ. ಕಿನಾಲನ್ನು ಈಗಾಗಲೇ ರೆಡಿ ಮಾಡ್ಕೊಂಡರು. ಸುತ್ತಮುತ್ತ ಭಾಳ ಅಂದ್ರೆ ಒಡ್ಡು ಕಟ್ಟಿ ಮಾಡ್ಕೋಬೇಕು. ಎಲ್ಲ ಬಿಟ್ಟು ಇವತ್ತು ಬಾವಿ ಬೋರವನ್ನು ಬಂದ್ ಮಾಡತ್ತಾರೋ. ಅದಕ್ಕಾಗಿ ಇವತ್ತು ನೀರಾವರಿ ಚೀಫ್ ಇಂಜಿನಿಯರ್, ನೀರಾವರಿ ಯಾರ ಇಂಪಾರ್ಟೆಂಟ್ ಅಧಿಕಾರಿಗಳದಾರು, ಜಿಲ್ಲಾ ಉಸ್ತುವಾರಿ, ಜಿಲ್ಲಾಧಿಕಾರಿ ಅವರ ಇಲ್ಲಿ ಬಂದು ನಮಗೆ ಲಿಖಿತ ರೂಪದಾಗ ಯಾವ ರೀತಿ ಏನು ರೈತರಿಗೆ ತೊಂದರೆ ಕೊಡೋದಿಲ್ಲ, ತಕ್ಷಣ ಅವೇನು TCಗಳನ್ನ ಪ್ರಾರಂಭ ಮಾಡಿಸ್ತೀವಿ, ಬಾವಿಗಳನ್ನ ಚಾಲೂ ಮಾಡಿಸ್ತೀವಿ ಅಂತೇಳಿ ನಮ್ಗೆ ಲಿಖಿತ ರೂಪದಾಗ ಕೊಡುವವರೆಗೆ ಈ ರಾಜ್ಯ ಹೆದ್ದಾರಿ ಬಿಟ್ಟು ನಾವು ತೆಗೆದು ಇಲ್ಲಿಂದ ಜಾಗ ಬಿಡಂಗಿಲ್ಲ ಅಂತೇಳಿ ಈಗಾಗಲೇ ನಾವೆಲ್ಲ ರೈತರು ಕರ್ನಾಟಕ ರಾಜ್ಯ ರೈತ ಸಂಘ ನಿರ್ಣಯ ಮಾಡೈತಿ. ಅದಕ್ಕೆ ಸರ್ಕಾರ ಮತ್ತು ಜಿಲ್ಲಾ ಉಸ್ತುವಾರಿ ಅವರು ವಿಶೇಷವಾಗಿ, ಯಾಕಂದ್ರೆ ಈ ಭಾಗದಾಗ ತಾವೆಲ್ಲ ಚುನಾವಣೆ ಒಳಗೆ ನಾವೆಲ್ಲ ಶಾಸಕರಿಗೆ ಎಲ್ಲರಿಗೂ ಓಟ್ ಹಾಕಿದವರದು. ಇವತ್ತು ನಮ್ಮ ರೈತ ಕುಟುಂಬಗಳು ಬೀದಿಗೆ ಬರತ್ತಾವು, ನಮ್ಮ ದನ ಕರ ಎಲ್ಲ ಸಾಯುವಂಥ ಸಂದರ್ಭ ಐತಿ. ಅದಕ್ಕಾಗಿ ನಾವು ಒಂದು ಇಂಚು ಕೂಡ ಭೂಮಿ ಇವತ್ತೇನು ತಾವ ನೀರಾವರಿ ಡಿಪಾರ್ಟ್ಮೆಂಟ್ದವ್ರು ಕಾರ್ಯಚಟುವಟಿಕೆ ಮಾಡ್ರಿ, ಇನ್ನು ಎಂದೂ ಕೂಡ ನಾವು ಈ ಭೂಮಿ ಇರುವವರೆಗೂ ಕೂಡ ಈ ರೈತರ ಇಲ್ಲಿ ನಿರಂತರವಾಗಿ ಬದುಕುವವರೆಗೂ ಕೂಡ ಯಾವುದೇ ರೀತಿ ತೊಂದರೆ ಕೊಡೋದಿಲ್ಲ ಅಂತೇಳಿ ಬರೆದು ಕೊಡಲೇಬೇಕು. ಕೊಡುವವರೆಗೆ ನಾವು ರಾಜ್ಯ ಹೆದ್ದಾರಿ ಬಿಟ್ಟ ಅಗಲಿಲ್ಲ ಅಂತೇಳಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಮತ್ತು ನೀರಾವರಿ ಅಧಿಕಾರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಮ್ಮ ಹೆಸರು ಚುನಪ್ಪ ಪೂಜಾರಿ, ರೈತ ಸಂಘ ರಾಜ್ಯಾಧ್ಯಕ್ಷರು.
ಇವತ್ತಿನ ದಿವಸ ನಮ್ಮ ದ್ಯಾಪಟ್ಟಿ ಮತ್ತು ಕಡಕಮಾಯಿ ಗ್ರಾಮದಲ್ಲಿ ನಿನ್ನೆ ಮೊನ್ನೆ ಕುಡ್ಕೊಂಡು ಅಧಿಕಾರಿಗಳು ಕುಡ್ಕೊಂಡು ಏನು ಮಾಡಿದಾರೆ ಅಂದ್ರೆ ಬಾಯಿ ಬೋರ ಮುಚ್ಚು ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ಅವರ ಇಟ್ಟದನ್ನ 75 ವರ್ಷದಿಂದ ಅವರ ಎಲ್ಲ ಸವಲತ್ತುಗಳನ್ನು ಕೊಟ್ಟ ಕಿಸಿಂದ ಗೌರ್ಮೆಂಟ್ದವ್ರು ಏನು ಮಾಡ್ಬೇಕಾಗೈತಿ, ನಮಗೆಲ್ಲರೂ ರೈತರಿಗೆ ಗೌರ್ಮೆಂಟ್ದವ್ರು ಹೆಲ್ಪ್ ಮಾಡೋದು ಹೋಗಿ ಕಿಸಿಂದ ಇವನ ಈ ರೀತಿ ಮುಚ್ಚಿದ್ರೆ ನಾವು ರೈತರು ಹೆಂಗೆ ಬದುಕೋದು? ಎಲ್ಲರೂ ಸೇರ್ಕೊಂಡು ಕಿಸಿಂದ ಇವತ್ತಿನ ದಿವಸ ಗೌರ್ಮೆಂಟ್ ಎಲ್ಲ ಸವಲತ್ತು ಕೊಡೋದು ಬಿಟ್ಕೋತ ಕಿಸಿಂದ ಇದನ್ನ ರೈತರು ತಮ್ಮ ತಮ್ಮ ರೊಕ್ಕದಾಗ ಸಾವಿರಾರು ಕೋಟಿ ಗಂಟ್ಲೆ ಎಲ್ಲರೂ ಸಾಲ ಮಾಡಿದಾರ.
ಎಲ್ಲರೂ ಈ ಕಡೆ ಎಲ್ಲ ಮಂದಿ ಕಡಕಮಾವಿ, ದ್ಯಾಪಟ್ಟಿ ಆತು, ಎಲ್ಲ ಭಾಗದ ರೈತರು ಎಲ್ಲರೂ ಸಾಲ ಮಾಡಿದಾರೆ. ಸಾಲ ಮಾಡಿದ್ರೆ ತೀರ್ಸಾಕ ಆಗ್ಬಾರ್ದು ಅವ್ರಿಗೆ ಇವತ್ತಿನ ದಿವಸ. ಯಾಕಂದ್ರೆ ಈ ಪೈಪ್ಲೈನ್ಗಳು ಒಡೆದು ಬಿಟ್ರಂದ್ರೆ ಅಲ್ಲಿ ಏನು ಬೆಳಿದೈತಿ? ಬೆಳ್ಯಾಕ ಅನುಕೂಲ ಆಗೋದಿಲ್ಲ. ಅದಕ್ಕಾಗಿ ಎಲ್ಲರೂ ಬೀದಿ ಪಾಲಿಗೆ ಬರೋದಾಕೈತಿ. ಗೌರ್ಮೆಂಟ್ದವ್ರು ಅನುದಾನ ಕೊಟ್ಟ ಕಿಸಿಂದ, ಗೌರ್ಮೆಂಟ್ದವ್ರ ನಮ್ಗೆ ಅನುದಾನ ನೀವು ತಗೋರಿ ಅಂತೇಳಿ ಕಿಸಿಂದ ಮಾಡಿ ಕೊಡೋದು ಹೋಗಿ ಕಿಸಿಂದ ಇವತ್ತಿನ ದಿವಸದಾಗ ಅವನ ನಮ್ಮಷ್ಟಕ್ಕೆ ನಾವು ಸಾಲ ಮಾಡ್ಕೊಂಡು ನಾವು ಅದನ್ನ ಇದನ್ನ ಮಾಡ್ರು ಅವನು ಮುಚ್ಚಾತಾರಂದ್ರೆ ಇದನ್ನ ನಾವು ಇದನ್ನ ವಿರೋಧ ಮಾಡ್ತು. ಎಲ್ಲರೂ ನಮ್ಮ ರೈತ ಸಂಘದ ಅಧ್ಯಕ್ಷರದಾರ ಸೋನಪ್ಪ ಅವರು, ಅವ್ರ ಜೊತೆಯಾಗಿ ಎಲ್ಲರೂ ನಾವು ಸಹಕಾರ ಇರ್ತು. ಅದೇ ರೀತಿ ನಮ್ಮ ಕಂಕನವಾಡಿ ಗ್ರಾಮದವ್ರು ಎಲ್ಲರೂ ಹಿರಿಯರು, ಯುವಕರು, ಕಿರಿಯರು ಎಲ್ಲರೂ ಕಂಕನವಾಡಿ ಅಂದ್ರೆ ನಾವು ಬೆಂಬಲ ಕೊಡ್ತೀವಿ ಎಲ್ಲರಿಗೂ. ಇಷ್ಟು ಹೇಳಿ ಯಾರು ಮಾತು ಮುಗಿಸ್ತೀನಿ.
ನಿಮ್ಮ ಹೆಸರು?
ಹಾಲಪ್ಪ ಸಿದ್ದಪ್ಪ ಹೊಕ್ಕೇರಿ, ಕಂಕನವಾಡಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಯುಕೆ ಫಸ್ಟ್ ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. HCN cable 842 ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ 129 ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ರಾಯ್ಬಾಗ್ ಡಿಜಿಟಲ್ ಚಾನೆಲ್ ಕೇಬಲ್ ನಂಬರ್ 80 ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಲಭ್ಯ.